ಬೆಂಗಳೂರಿನಲ್ಲಿ ನೆಹರು ಯುವ ಕೇಂದ್ರ ವತಿಯಿಂದ ಆಯೋಜಿಸಿದ್ದ 15ನೇ ಬುಡಕಟ್ಟು ಯುವ ವಿನಿಮಯ ಕಾರ್ಯಕ್ರಮವನ್ನು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಎನ್. ಮಂಜುನಾಥ್ ಪ್ರಸಾದ್ ಇಂದು ಉದ್ಘಾಟಿಸಿದರು. ಸಾಂಸ್ಕೃತಿಕ ಕಾರ್ಯಕ್ರಮಗಳ ವಿಜೇತರಿಗೆ ಪ್ರಶಸ್ತಿ ಪ್ರದಾನ ಮಾಡಿದರು. ಕಾರ್ಯಕ್ರಮದಲ್ಲಿ ಸಿಪಿಆರ್ಎಫ್ ಕಮಾಂಡೆಂಟ್ ಟಿ. ವಿಶ್ವನಾಥ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
झारखंड से बाबूलाल सिद्धू। युवा शक्ति। Side of the stage, second prize. First.
Separate department है।
ಎನ್. ಮಂಜುನಾಥ್ ಪ್ರಸಾದ್, ಬುಡಕಟ್ಟು ಜನಾಂಗಗಳ ಸಂಸ್ಕೃತಿಗಳನ್ನು ಎಲ್ಲರಿಗೂ ಪರಿಚಯಿಸುವುದು ಕಾರ್ಯಕ್ರಮದ ಪ್ರಮುಖ ಉದ್ದೇಶವಾಗಿದ್ದು, ಇದು ಬುಡಕಟ್ಟು ಸಂಸ್ಕೃತಿ ವಿನಿಮಯದ ಸಂಕೇತ ಎಂದು ತಿಳಿಸಿದರು.
विभिन्न राज्य से और दूसरा राज्य में जाकर उधर क्या डेवलपमेंट हो रहा है, वो कैसे लोग हैं, उनका कल्चर क्या है, उनका ट्रेडिशंस क्या है, ये सब देखने के लिए ये जॉइंट प्रोग्राम केंद्र सरकार से हुआ है।
ಟಿ. ವಿಶ್ವನಾಥ್, ಬುಡಕಟ್ಟು ಜನಾಂಗದವರ ವಿಶಿಷ್ಟ ಸಂಸ್ಕೃತಿ ಹಾಗೂ ಕಲೆಗಳನ್ನು ಉಳಿಸಲು ಹಾಗೂ ಸಮಾಜಕ್ಕೆ ಪರಿಚಯಿಸಲು ಇಂತಹ ಕಾರ್ಯಕ್ರಮಗಳು ಸಹಕಾರಿಯಾಗಿವೆ ಎಂದರು.
क्यों नहीं है? बस एक सोच इसको लेके चलेंगे। आप यहाँ जो आया 220 बॉयज एंड गर्ल्स।